ಅಶ್ವತ್ಥಾಮ ಇಂದಿಗೂ ನರಕ ಅನುಭವಿಸುವುದಕ್ಕೆ ಶ್ರೀಕೃಷ್ಣನ ಈ ಶಾಪವೇ ಕಾರಣ. ಮಹಾಭಾರತದಲ್ಲಿ ನಾವು ಕೇಳುವ ಅಶ್ವತ್ಥಾಮ ಎನ್ನುವ ಹೆಸರಿನಾತ ದ್ರೋಣಾಚಾರ್ಯರ ಪ್ರೀತಿಯ ಮಗ. ಯುದ್ಧ ಕಲೆಗಳನ್ನು ಚೆನ್ನಾಗಿಯೇ ಬಲ್ಲವನೀತ. ಅಶ್ವತ್ಥಾಮ ಇಂದಿಗೂ ಭೂಮಿಯ ಮೇಲೆ ನೋವು, ದೈಹಿಕ ವಾಸನೆಯಿಂದ ಅಲೆದಾಡುತ್ತಿದ್ದಾನೆ ಎಂದು ಕತೆ ಹೇಳುತ್ತದೆ. ಅಶ್ವತ್ಥಾಮ ಇಂದಿಗೂ ಭೂಮಿಯ ಮೇಲೆ ನರಕಯಾತನೆ ಮಾಡುವಂತೆ ಶ್ರೀಕೃಷ್ಣ ಶಾಪ ನೀಡಿದ್ದು ಯಾಕೆ? ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಏನೆಂದು ಶಾಪವನ್ನು ನೀಡುತ್ತಾನೆ ಗೊತ್ತಾ? ಮಹಾಭಾರತ ಕಥೆಯಲ್ಲಿ ಗುರು ದ್ರೋಣಾಚಾರ್ಯರ ಬಗ್ಗೆ ಕೇಳಿರುತ್ತೀರಿ, ಹಾಗೆ ಅವರ ಮಗ ಅಶ್ವತ್ಥಾಮನ ಬಗ್ಗೆಯೂ ಕೇಳಿರುತ್ತೀರಿ. ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮನ ಹೆಸರು ಮಹಾನ್ ಯೋಧರುಗಳ ಸಾಲಿನಲ್ಲಿ ಇಲ್ಲದೇ ಇದ್ದರೂ ಶಾಪಗ್ರಸ್ತ ಯೋಧರ ಪಟ್ಟಿಯಲ್ಲಿದೆ. ಮಹಾನ್ ಜ್ಞಾನಿಯಾಗಿದ್ದ ದ್ರೋಣರ ಮಗ ಶಾಪಗ್ರಸ್ತನಾಗಿದ್ದಾನೆಯೇ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ವಾಸ್ತವವಾಗಿ ಅಶ್ವತ್ಥಾಮ ಯುದ್ಧಭೂಮಿಯ ಹೊರಗೆ ಒಂದು ಪಾಪ ಮಾಡಿದ್ದನು, ಅದನ್ನು ಅಮಾನವೀಯವೆಂದು ಪರಿಗಣಿಸಲಾಗುತ್ತದೆ. ದ್ರೌಪದಿಯ ಐದು ಪುತ್ರರನ್ನು ಕೊಂದ ಅಶ್ವತ್ಥಾಮನಿಗೆ ಶ್ರೀಕೃಷ್ಣನೇ ಶಾಪ ನೀಡಿದನು. ಅಶ್ವತ್ಥಾಮನಿಗೆ ಕಲಿಯುಗದ ಕೊನೆಯವರೆಗೂ ಸಾವಿಲ್ಲದೆ, ವಾಸ್ತವ್ಯವಿಲ್ಲದೆ ಅಲೆದಾಡುವಂತಹ ಘೋರ ಶಾಪವನ್ನು ನೀಡಿದ್ದನು. ಈ ಶಾಪದ ಆಧಾರದ ಮೇಲೆ ಇಂದಿಗೂ ಅಶ್ವತ್ಥಾಮನು ಭೂಮಿಯ ಮೇಲೆ ಶಾಪಗ್ರಸ್ತ ಜೀವನವನ್ನು ನಡೆಸುತ್ತಿದ್ದಾನೆ, ದೇಹದ ತುಂಬಾ ಗಾಯಗಳನ್ನು ಹೊತ್ತು ಕಾಡಿನಲ್ಲಿ ಅಲೆದಾಡುತ್ತಿದ್ದಾನೆ ಎನ್ನುವ ಕಥೆಯಿದೆ. ಅಶ್ವತ್ಥಾಮನಿಗೆ ಶ್ರೀಕೃಷ್ಣ ಶಾಪವನ್ನು ನೀಡಲು ಕಾರಣವೇನೆಂಬುದನ್ನು ಈ ಲೇಖನದ ಮೂಲಕ ತಿಳಿಯಿರಿ. ಗುರು ದ್ರೋಣರನ್ನು ಮೋಸದಿಂದ ಕೊಂದಿದ್ದು ಹೀಗೆ. ಗುರು ದ್ರೋಣಾಚಾರ್ಯರು ಅನೇಕ ದೈವಿಕ ಆಯುಧಗಳನ್ನು ಬಳಸುವ ಜ್ಞಾನವನ್ನು ಹೊಂದಿದ್ದರು. ಈ ಕಾರಣಕ್ಕಾಗಿ ಎಲ್ಲಾ ರಾಜರು ಮತ್ತು ಮಹಾನ್ ವ್ಯಕ್ತಿಗಳು ಆ ಕಾಲದಲ್ಲಿ ದ್ರೋಣರ ಬಳಿ ಯುದ್ಧ ಕಲೆಗಳನ್ನು ಕಲಿತುಕೊಳ್ಳಲು ಬಯಸುತ್ತಿದ್ದರು. ಮಹಾಭಾರತದಲ್ಲಿ ದ್ರೋಣರು ಕೌರವರ ಪರ ನಿಂತು ಯುದ್ಧವನ್ನು ಮಾಡುತ್ತಾರೆ. ಪಾಂಡವರಿಗೆ ದ್ರೋಣರನ್ನು ಸೋಲಿಸುವುದು ತುಂಬಾ ಕಷ್ಟವೆನ್ನುವುದು ತಿಳಿದಿತ್ತೇ. ಈ ಕಾರಣಕ್ಕಾಗಿ ಅವರು ಶ್ರೀಕೃಷ್ಣನ ಸಲಹೆಯನ್ನು ತೆಗೆದುಕೊಂಡು ಮೋಸದಿಂದ ಕೊಲ್ಲುತ್ತಾರೆ. ಗುರು ದ್ರೋಣರು ತಮ್ಮ ಮಗ ಅಶ್ವತ್ಥಾಮನ ಮೇಲೆ ತುಂಬಾ ಪ್ರೀತಿ ಹೊಂದಿದ್ದರು. ಯುದ್ಧಭೂಮಿಯಲ್ಲಿ ಅಶ್ವತ್ಥಾಮನು ಪಾಂಡವ ಪಕ್ಷದ ಇತರ ಯೋಧರೊಂದಿಗೆ ಹೋರಾಡುತ್ತಿದ್ದನು. ಯುದ್ಧಭೂಮಿಯಲ್ಲಿ ಹಾಜರಿದ್ದ ಅಶ್ವತ್ಥಾಮ ಎಂಬ ಆನೆಯನ್ನು ಕೊಂದ ನಂತರ ಭೀಮನು ಅಶ್ವತ್ಥಾಮ ಹತಃ ಕುಂಜರ ಎಂದು ಹೇಳಿದನು. ಈ ಪದದಲ್ಲಿ ಅವನು ಕುಂಜರ ಎನ್ನುವ ಪದವನ್ನು ಮೆತ್ತಗೆ ಹೇಳುತ್ತಾನೆ. ಇದನ್ನು ಕೇಳಿದ ದ್ರೋಣರು ತನ್ನ ಮಗ ಅಶ್ವತ್ಥಾಮನನ್ನು ಕೊಲ್ಲಲಾಗಿದೆ ಎಂದು ಭಾವಿಸಿದನು. ಇದಾದ ನಂತರ ಧೃಷ್ಟದ್ಯುಮ್ನನಿಗೆ ಅವಕಾಶ ಸಿಕ್ಕ ತಕ್ಷಣ ಅವನು ಹಿಂದಿನಿಂದ ಬಂದು ಗುರು ದ್ರೋಣರ ಶಿರಚ್ಛೇದನವನ್ನು ಮಾಡಿದನು. ಪಾಂಡವರ ಐದು ಜನ ಮಕ್ಕಳನ್ನು ಕೊಂದ ಅಶ್ವತ್ಥಾಮ ತನ್ನ ತಂದೆಯನ್ನು ಯುದ್ಧ ಭೂಮಿಯಲ್ಲಿ ಮೋಸದಿಂದ ಕೊಲ್ಲಲಾಗಿದೆ ಎನ್ನುವ ವಿಷಯವನ್ನು ತಿಳಿದ ತಕ್ಷಣ ಅವನು ಪಾಂಡವರ ಮೇಲೆ ಕೋಪೋದ್ರಿಕ್ತನಾಗುತ್ತಾನೆ ಹಾಗೂ ಪಾಂಡವರ ವಂಶವನ್ನು ನಿರ್ವಂಶ ಮಾಡುವ ಪಣತೊಡುತ್ತಾನೆ. ಇದಾದ ನಂತರ ಅಶ್ವತ್ಥಾಮನು ನಾರಾಯಣಾಸ್ತ್ರದಿಂದ ಪಾಂಡವ ಸೈನ್ಯದ ಮೇಲೆ ದಾಳಿ ಮಾಡಿದನು. ಆದರೆ ಶ್ರೀಕೃಷ್ಣನು ಪಾಂಡವರು ಸೇರಿದಂತೆ ಎಲ್ಲಾ ಯೋಧರನ್ನು ರಕ್ಷಿಸಿದನು.
ಇದಾದ ನಂತರ ಅಶ್ವತ್ಥಾಮನ ಕೋಪ ಇಲ್ಲಿಗೆ ಶಾಂತವಾಗಲಿಲ್ಲ. ಬದಲಿಗೆ ಅವನು ಪಾಂಡವರ ಶಿಬಿರಕ್ಕೆ ಹೋಗಿ ಪಾಂಡವರು ಮಲಗಿದ್ದಾಗ ಅವರನ್ನು ಕೊಲ್ಲಲು ಒಂದು ಯೋಜನೆಯನ್ನು ಮಾಡಿದನು. ಆದರೆ ಆ ರಾತ್ರಿ ದ್ರೌಪದಿಯ ಐದು ಪುತ್ರರು ತಮ್ಮ ತಾಯಿ ಮತ್ತು ಐದು ಪಾಂಡವರನ್ನು ಭೇಟಿಯಾಗಲು ಶಿಬಿರಕ್ಕೆ ಬಂದಿದ್ದರು. ಪಾಂಡವ ವಂಶದ ಐದು ಮಕ್ಕಳು ಮಲಗಿದ್ದಾಗ ಅಶ್ವತ್ಥಾಮನು ಅವರೆಲ್ಲರನ್ನೂ ಕೊಲ್ಲುತ್ತಾನೆ. ಅಶ್ವತ್ಥಾಮನ ಅಟ್ಟಹಾಸ ಯುದ್ಧದಲ್ಲಿ ಹೆಚ್ಚಾಗುತ್ತಲೇ ಹೋಯಿತು. ಅಶ್ವತ್ಥಾಮ ಪಾಂಡವರ ಎಲ್ಲಾ ಮಕ್ಕಳನ್ನು ಕೊಂದ ವಿಷಯ ತಿಳಿದಾಗ ಶ್ರೀಕೃಷ್ಣನು ಅಶ್ವತ್ಥಾಮನ ಈ ಹೇಯ ಕೃತ್ಯಕ್ಕೆ ಸರಿಯಾದ ಉತ್ತರವನ್ನು ನೀಡಲು ಮುಂದಾಗುತ್ತಾನೆ. ಕೋಪಗೊಂಡ ಅರ್ಜುನನು ಅಶ್ವತ್ಥಾಮನ ಮೇಲೆ ಬ್ರಹ್ಮಾಸ್ತ್ರದಿಂದ ದಾಳಿ ಮಾಡಲು ಬಯಸಿದನು. ಆದರೆ ಕೃಷ್ಣಾರ್ಜುನನ್ನು ತಡೆದು ನಿಲ್ಲಿಸುತ್ತಾನೆ. ಆದರೆ ಮತ್ತೊಂದೆಡೆ ತನ್ನ ಜೀವವನ್ನು ಉಳಿಸಿಕೊಳ್ಳಲು ಅಶ್ವತ್ಥಾಮನು ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಶ್ರೀಕೃಷ್ಣನು ಅಶ್ವತ್ಥಾಮನ ಬಳಿ ಬ್ರಹ್ಮಾಸ್ತ್ರ ಬಳಸುವುದನ್ನು ನಿಲ್ಲಿಸಲು ಕೇಳಿದಾಗ ಅವನು ಬ್ರಹ್ಮಾಸ್ತ್ರದ ದಿಕ್ಕನ್ನು ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಕಡೆಗೆ ತಿರುಗಿಸಿದನು. ತನ್ನ ಶಕ್ತಿಯಿಂದ ಶ್ರೀಕೃಷ್ಣನು ಉತ್ತರೆಯ ಸತ್ತ ಮಗುವನ್ನು ಮತ್ತೆ ಬದುಕಿಸಿದನು. ಅಶ್ವತ್ಥಾಮನನ್ನು ತಡೆಯುವುದು ಪಾಂಡವರಿಗೆ ತುಂಬಾನೇ ಅವಶ್ಯಕವಾಗಿತ್ತು. ಅಶ್ವತ್ಥಾಮನಿಗೆ ಶ್ರೀಕೃಷ್ಣನ ಶಾಪ. ಅಶ್ವತ್ಥಾಮನ ಕೋಪ ಪಾಂಡವರಿಗೆ ಹಾನಿ ಮಾಡಿರುವುದು ಮಾತ್ರವಲ್ಲ, ಬ್ರಹ್ಮಾಂಡದ ಮೇಲೂ ಅದು ಕೆಟ್ಟ ಪರಿಣಾಮವನ್ನು ಬೀರಲು ಪ್ರಾರಂಭಿಸಿತು. ದ್ರೌಪದಿ ಮತ್ತು ಪಾಂಡವರ ಮುಗ್ಧ ಪುತ್ರರನ್ನು ಕೊಂದು ಗರ್ಭದಲ್ಲಿರುವ ಮಗುವನ್ನು ಕೊಲ್ಲಲು ಯತ್ನಿಸಿದ್ದಕ್ಕಾಗಿ ಶ್ರೀಕೃಷ್ಣನು ಅಶ್ವತ್ಥಾಮನನ್ನು ಶಿಕ್ಷಿಸಲು ಮುಂದಾದನು. ಕೃಷ್ಣನು ಅಶ್ವತ್ಥಾಮನ ದಿವ್ಯ ರತ್ನವನ್ನು ಆತನ ಹಣೆಯಿಂದ ಹೊರಗೆ ತೆಗೆಯುತ್ತಾನೆ. ಇದಾದ ನಂತರವೂ ಅಶ್ವತ್ಥಾಮ ಶಾಂತವಾಗಲಿಲ್ಲ ಮತ್ತು ಶ್ರೀಕೃಷ್ಣನ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸಿದನು. ಅಶ್ವತ್ಥಾಮನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಶ್ರೀಕೃಷ್ಣನು ಅವನಿಗೆ, ನಿನ್ನ ತಂದೆಯ ಮರಣವನ್ನು ನೀನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ, ಆದ್ದರಿಂದ ಸಾವಿನ ಸತ್ಯವು ಕಲಿಯುಗದ ಕೊನೆಯವರೆಗೂ ನಿನ್ನಿಂದ ದೂರವಿರುತ್ತದೆ ಎಂದು ಶಾಪವನ್ನು ನೀಡುತ್ತಾನೆ. ನೀನು ತುಂಬಾ ಪಾಪ ಮಾಡಿದ್ದರಿಂದ ಮನುಷ್ಯರ ನಡುವೆ ವಾಸಿಸುವ ಯೋಗ್ಯತೆ ನಿನಗೆ ಇಲ್ಲ, ಆದ್ದರಿಂದ ನೀನು ಶಾಶ್ವತವಾಗಿ ಭೂಮಿಯ ಮೇಲೆ ಅಲೆದಾಡುವಂತಾಗುತ್ತದೆ. ನಿನ್ನ ದೇಹವು ಚಿಕ್ಕದಾಗುತ್ತಲೇ ಹೋಗುತ್ತದೆ, ವಾಸನೆಯಿಂದ ತುಂಬಿರುತ್ತದೆ. ನಿನ್ನ ಪಾಪವು ನಿನ್ನ ದೇಹದ ಮೇಲೆ ಕಾಣಿಸಿಕೊಳ್ಳುತ್ತದೆ ಎಂದು ಶಾಪವನ್ನು ನೀಡಿದನು. ಅಶ್ವತ್ಥಾಮನನ್ನು ನೋಡಿದ್ದೇವೆ ಎಂತಿದ್ದಾರೆ ಜನ. ಶ್ರೀಕೃಷ್ಣನ ಶಾಪದ ಪರಿಣಾಮದಿಂದ ಅಶ್ವತ್ಥಾಮ ಯುಗಯುಗಗಳಿಂದಲೂ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾನೆಂದು ಹೇಳಲಾಗಿದೆ. ಅಶ್ವತ್ಥಾಮನ ಬಗ್ಗೆಯೂ ಅನೇಕ ಗಾಳಿ ಸುದ್ದಿಗಳು ಕೇಳಿಬರುತ್ತವೆ. ಕಾಡಿನಲ್ಲಿ ಏಳು ಅಡಿ ಎತ್ತರದ ವ್ಯಕ್ತಿಯೊಬ್ಬರು ಓಡಾಡುವುದನ್ನು ನೋಡಿರುವುದಾಗಿ ಅನೇಕ ಜನರು ಹೇಳಿಕೊಂಡಿದ್ದಾರೆ. ಈ ಮನುಷ್ಯನ ದೇಹದಿಂದ ರಕ್ತ ಹರಿಯುತ್ತಲೇ ಇರುತ್ತದೆ ಮತ್ತು ದೂರದಿಂದಲೇ ವಾಸನೆ ಬರುತ್ತಿತ್ತು ಎಂದು ಹೇಳಲಾಗಿದೆ. ಆದಾಗ್ಯೂ ಈ ಹೇಳಿಕೆಗಳಲ್ಲಿ ಎಷ್ಟು ಸತ್ಯವಿದೆ ಎಂದು ದೃಢೀಕರಿಸಲು ಸಾಧ್ಯವಿಲ್ಲ. ಆದರೆ ಮಹಾಭಾರತದ ಕಥೆಯ ಪ್ರಕಾರ ಶ್ರೀಕೃಷ್ಣನು ಅಶ್ವತ್ಥಾಮನನ್ನು ಕಲಿಯುಗದ ಕೊನೆಯವರೆಗೂ ಅಲೆದಾಡುವಂತೆ ಮಾಡಿದನು ಎಂಬುದು ಕತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.